ತುಂಬಾ ಚೆನ್ನಾಗಿ ಮಲ್ಲಕಂಬವನ್ನ ಕಲ್ತಿ. ಫ್ಲವರ್ ಪಿರಾಮಿಡ್ ಅಂತಂದು ಹೇಳಿ ಕರಿತೀವಿ. ಈ ಫ್ಲವರ್ ಪಿರಾಮಿಡ್ ಅನ್ನ ಸುರಶೆಟ್ಟಿ ಗ್ರಾಮದ ಆರಾಧ್ಯ ದೇವವಾದಂತ ಬ್ರಹ್ಮಲಿಂಗೇಶ್ವರ ಪಾದಚರಣಗಳಿಗೆ ಅರ್ಪಣೆ. ದಿವ್ಯ ಸಾನ್ನಿಧ್ಯವನ್ನು ಪೂಜರ ಪಾದಚರಣಗಳಿಗೆ ಈ ಹೂವಿನ ತರ ಇರುವಂತಹ ಪಿರಾಮಿಡ್, ಫ್ಲವರ್ ಪಿರಾಮಿಡ್ ಅರ್ಪಣೆ. ಮಲ್ಲಕಂಬ ಕೇವಲ ಮಲ್ಲಕಂಬವಲ್ಲ, ಆಂಜನೇಯನ ಸ್ವರೂಪವಾದಂತಹ ಮಲ್ಲಕಂಬ. ಮಲ್ಲಕಂಬವನ್ನು ಆಡೋದ್ರಿಂದ ದೈಹಿಕ ಬಲ, ಆತ್ಮಬಲ, ಮನೋಬಲ ಮೂರು ಕೂಡ ವೃದ್ಧಿ ಆಕತಿ. ಸೂರ್ಯ ನಮಸ್ಕಾರ. ಶಮ ವೆರಿ ಗುಡ್. ಹಜರೆ ಸಾವಂತ ಹೇಳಿ ರಾಜ್ಯಮಟ್ಟದ ಆಟಗಾರ, ಅತ್ಯುತ್ತಮವಾದಂತಹ ವಿದ್ಯಾರ್ಥಿ, ನಮ್ಮ ಧಾರವಾಡ ಜಿಲ್ಲಾ ಪರವಾಗಿ ಆಯ್ಕೆಯಾದಂತಹ ವಿದ್ಯಾರ್ಥಿ. ವಿ ಹೋಲ್ಡ್. ಶಬಾಷ್. ನೋಡ್ರಿ, ಎಲ್ಲಾ ಮೂರನೇ ನಾಲ್ಕನೇ ಸಣ್ಣ ವಯಸ್ಸಿನ ಮಕ್ಕಳವ್ರೆ. ಹ್ಯಾಂಡ್ ವಿತ್ ಪದ್ಮಾಸನ. ದಯಮಾಡಿ ಮಕ್ಕಳಿಗೆ ಇಂಥ ವಿದ್ಯೆಯನ್ನ ಕಲಿಸ್ರಿ. ಮೊಬೈಲ್ ಅನ್ನ ಕೊಟ್ಟ ಕುದುರಿಸುವಂತ ಪ್ರಯತ್ನವನ್ನ ಮಾಡಕ್ ಹೋಗ್ಬೇಡ್ರಿ. ದಯಮಾಡಿ ಮಕ್ಕಳಿಗೆ ಇಂಥ ವಿದ್ಯೆಯನ್ನ ಕಲಿಸೋದ್ರಿಂದ ಜೀವನದ ಏನಾಕಲ್ಲ ಗೊತ್ತಿಲ್ಲ, ತಂದೆ ತಾಯಿಯನ್ನ ಸಾಕುವಂತ ಉತ್ತಮ ಸಂಸ್ಕಾರಯುತವಾದಂತ ಮಕ್ಕಳಾಕಾರ. ಅಂತ ಒಂದು ಸಂಸ್ಕಾರ ಭರಿತವಾದಂತ ಶಿಕ್ಷಣ ಇವತ್ತು ನಮ್ಮ ಮಕ್ಕಳಿಗೆ ಕೊಡುವಂತದ್ದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ ಆಗೈತಿ. ದಯಮಾಡಿ ಮಕ್ಕಳಿಗೆ ಮೊಬೈಲ್ ಅನ್ನ ಕೊಡೋದನ್ನ ಬಿಟ್ಟು ಇಂಥ ವಿದ್ಯೆಯನ್ನ ಕಲಿಸಿ. ಇಟ್ಟು ದಿವಸ ಎಲ್ಲರೂ ಕೂಡ ಮೈಸೂರೊಳಗ ಅಂಬಾರಿಯನ್ನ ದಸರಾ ಒಳಗ ಹೊರಗ ನೋಡಿರ್ತೀರಿ. ಆದ್ರೆ ಸುರಶೆಟ್ಟಿ ಗ್ರಾಮದೊಳಗ ಆಂಜನೇಯನ ಸ್ವರೂಪವಾದಂತ ಮಲ್ಲಕಂಬ ಅಂಬಾರಿಯನ್ನ ಹೊತ್ತಂತ ವಿಶೇಷವಾದಂತ ಪಿರಾಮಿಡ್, ಅಂಬಾರಿ ಪಿರಾಮಿಡ್. ಶಬಾಷ್, ಆರಾಮ್ ಆರಾಮ್. ಅಂಬಾರಿ ಪಿರಾಮಿಡ್. ಮಣಿಕಂಠ ಅಂತಂದು ಹೇಳಿ ನಮ್ಮ ಸಂಸ್ಥೆಯ ಅತ್ಯುತ್ತಮವಾದಂತಹ ವಿದ್ಯಾರ್ಥಿ ಮಣಿಕಂಠ ಅಂತಂದು ಹೇಳಿ ರಾಜ್ಯಮಟ್ಟದ ಆಟಗಾರ. ಶಿರಸಾಸನ, ವೆರಿ ಗುಡ್. With jump. Mahabharata ಅರ್ಜುನನ ರಥದಲ್ಲಿ ಆಂಜನೇಯ ಇದ್ದಂತಹ ದೃಶ್ಯ. ಫ್ಲಾಗ್, ಎಲ್ಲರೂ ಜೋರಾಗಿ ಚಪ್ಪಾಳೆ. Very good. ಮಹಾಭಾರತದ ಅರ್ಜುನನ ರಥದಲ್ಲಿ ಆಂಜನೇಯ ಇದ್ದಂತಹ ದೃಶ್ಯ ಮಣಿಕಂಠ ಮುಗುಳಿಯವರಿಂದ. Hand balance, hand with Padmasana, with jump, ಶಬಾಷ್. ರಾಮಾಯಣದಲ್ಲಿ ಸಂಜೀವಿನಿ ಬೆಟ್ಟವನ್ನು ಆಂಜನೇಯ ಒಯ್ಯುತ್ತಿರುವಂತಹ ದೃಶ್ಯ. ಅಬ್ರಹ್ಮ ಬ್ಯಾಲೆನ್ಸ್, ಶಬಾಷ್.
ಲಕ್ಷ್ಮಿ ಅಂತಂದ ಹೇಳಿ ನಮ್ಮ ಸಂಸ್ಥೆಯ ಅತ್ಯುತ್ತಮವಾದಂತಹ ವಿದ್ಯಾರ್ಥಿ. ಸೂರ್ಯ ನಮಸ್ಕಾರ, ವೆರಿ ಗುಡ್. ನೋಡ್ರಿ, ಪುಟ್ಟ ಬಾಲಕಿ ಇವತ್ತ ಹೆಣ್ಮಕ್ಳ ಇಂಥ ಒಂದು ಧೈರ್ಯವನ್ನ ಮಾಡಿದಕ್ಕೆ ಅವರಿಗೆ ಇಂಥ ಒಂದು ಶಿಕ್ಷಣವನ್ನ ದಯಮಾಡಿ ಕೊಡ್ಬೇಕು. ಯಾಕಪ್ಪ ಅಂತಂದ್ರೆ ಇವತ್ತು ಎಷ್ಟೋ ಜನ ವಿದ್ಯಾರ್ಥಿನಿಯರ ಒಂದು ಕೊಡಪಾನ ಇರುವಾಗ ಇಂಥ ನೋಡ್ತಾರ, ಆದ್ರೆ ಕಂಬವನ್ನ ಹತ್ತಿ ಮಾಡುವಂತ ಕಸರತ್ತುಗಳಿಗೆ ಧೈರ್ಯವನ್ನ ತುಂಬುವಂತದ್ದು ನಮ್ಮ ನಿಮಗೆ ಆದ ಕರ್ತವ್ಯ. ಹಲೋ, ಈ ಒಂದು ಕಾರ್ಯಕ್ರಮವನ್ನ ಮೆಚ್ಚಿ ಸಿದ್ದಣ್ಣನವರು 500 ರೂಪಾಯಿಯನ್ನ ದೇಣಿಗೆ ಹಾಕಿಕೊಂಡಿರ್ತಾರೆ. ಅವರಿಗೆ ತುಂಬ ಹೃದಯದಿಂದ ವಂದನೆ, ಅಭಿನಂದನೆಗಳು. ದಯಮಾಡಿ ಇಲ್ಲಿ ಬಂದಂತಹ ರೈತ ಬಾಂಧವರು ಮತ್ತೆಲ್ಲರೂ ನಿಮ್ಮನ್ನು ಕೂಡ ಕಾರ್ಯಕ್ರಮ ಇದೆ, ದಯಮಾಡಿ ಆಹ್ವಾನವನ್ನ ಮಾಡಿ. ಯಾಕಪ್ಪ ಅಂತಂದ್ರ ದೇಶೀಯ ಕಲೆ ಇವತ್ತು ನಶಿಸಿ ಹೊಂಟತಿ, ಇದನ್ನ ಬೆಳಕಿಗೆ ತರಬೇಕಾಗಿರೋದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ ಆಗೈತಿ. ನೀವೆಲ್ಲೇ ಕಾರ್ಯಕ್ರಮಕ್ಕೆ ಹೋದ್ರು ಕೂಡ ಯಾವುದೇ ರೀತಿ ಅಪೇಕ್ಷೆ ಇರಂಗಿಲ್ಲ, ಉಚಿತವಾಗಿ ನಾವು ಸೇವೆಯನ್ನ ಕಾರ್ಯಕ್ರಮವನ್ನ ಮಾಡ್ತೀವಿ. ಯಾಕಪ್ಪ ಅಂತಂದ್ರ ಈ ಕ್ರೀಡೆ ಬೆಳಕಿಗೆ ಬರಬೇಕನ್ನೋದು ನಮ್ಮ ಒಂದು ಉದ್ದೇಶ ಆಗಿರ್ತೈತಿ. ಮಲ್ಲೇಶಪ್ಪ ಕಾಂತೆ ಅವರು ಕೂಡ ಈ ಕಾರ್ಯಕ್ರಮವನ್ನ ಮೆಚ್ಚಿ 100 ರೂಪಾಯಿ ಕೊಟ್ಟಿರ್ತಾರೆ, ಅವರು ಕೂಡ ವಂದನೆ, ಅಭಿನಂದನೆಗಳು. ಟಿ ಬ್ಯಾಲೆನ್ಸ್ ಅಂತಂದ ಹೇಳಿ, ವೆರಿ ಗುಡ್. ಚಕ್ರಾಸನ. ಶಿವಯ್ಯ ಗ ಹಿರೇಮಠ ಅವರು ಕೂಡ ಈ ಕಾರ್ಯಕ್ರಮವನ್ನ ಮೆಚ್ಚಿ 100 ರೂಪಾಯಿನ ಕೊಟ್ಟಿರ್ತಾರೆ, ಅವರು ಕೂಡ ವಂದನೆ, ಅಭಿನಂದನೆಗಳು. ಶಿವಶೆಟ್ಟಿ ಗ್ರಾಮದ ತುಂಬಾ ಚೆನ್ನಾಗಿ ಪ್ರೋತ್ಸಾಹ ಕೊಡಾಕುತ್ತಾರೆ, ಅವ್ರಿಗೆ ತುಂಬಾ ಹೃದಯದ ವಂದನೆಗಳು. ಇದೇ ಚೆನ್ನಾಗಿ ಎಲ್ಲರೂ ಕೂಡ ಪ್ರೋತ್ಸಾಹವನ್ನು ಕೊಡಬೇಕು. ನಮ್ಮ ಕಂಪ್ಲಿಕೊಪ್ಪ ಗ್ರಾಮದ ಆಯುಷ್ ಅವರ ಮಾಲೀಕರು ಹಿರಿಯರಾದಂತಹ ಹುಬ್ಬಳ್ಳಿ ಅವರು 100 ರೂಪಾಯಿಯನ್ನು ಕೊಟ್ಟಿರ್ತಾರೆ, ಅವರು ಕೂಡ ತುಂಬ ಹೃದಯದ ವಂದನೆಗಳು. ಹನುಮಂತಪ್ಪ ದೊಡ್ಡಮನಿ ಅವರು ಕೂಡ ಈ ಕಾರ್ಯಕ್ರಮವನ್ನ ಮೆಚ್ಚಿ 500 ರೂಪಾಯಿ ಕೊಟ್ಟಿರ್ತಾರೆ, ಅವರು ಕೂಡ ವಂದನೆಗಳು. ಶಿವಲಿಂಗಪ್ಪ ಬೆಣ್ಣಿ ಅವರು ಕೂಡ ಈ ಕಾರ್ಯಕ್ರಮವನ್ನು ಮೆಚ್ಚಿ 500 ರೂಪಾಯಿ ಕೊಟ್ಟಿರ್ತಾರೆ, ಅವರು ಕೂಡ ವಂದನೆಗಳು. ಮಂಜುನಾಥ್ ಕೂಡ ಶಂಕರಗೌಡ ಮುರಳಿ ಅವರು 2505 ರೂಪಾಯಿಯನ್ನು ಕೊಟ್ಟಿರ್ತಾರೆ, ಅವರು ತುಂಬಾ ಹೃದಯದಿಂದ ವಂದನೆ, ಅಭಿನಂದನೆಗಳು. ಪ್ರಥಮ ಬಾರಿಗೆ ನಾವು ಈ ಕಾರ್ಯಕ್ರಮ ಮಾಡಿದಾಗ ಇಷ್ಟೊಂದು ದೇಣಿಗೆಯನ್ನು ಹೈಯೆಸ್ಟ್ ಕೊಟ್ಟಿದ್ದಾರೆ, ವಂದನೆಗಳು.
ಹಿರೇಗೌಡರ ಎಲ್ ಬುಕ್ಸ್ ಅವರು ಕೂಡ ಈ ಕಾರ್ಯಕ್ರಮವನ್ನು ಮೆಚ್ಚಿ 1001 ರೂಪಾಯಿಯನ್ನು ಕೊಟ್ಟಿದ್ದಾರೆ. ಅವರು ಕೂಡ ತುಂಬ ಹೃದಯದ ವಂದನೆ ಅಭಿನಂದನೆಗಳು. ಬಾಲಕಿಯರಿಂದ ಹೂವಿನ ತರ ಇರುವಂತಹ ಪಿರಾಮಿಡ್. ಬಸವಂತಪ್ಪ ಕೂಡ್ಲಿ ಅವರು ಕೂಡ ಈ ಕಾರ್ಯಕ್ರಮವನ್ನು ಮೆಚ್ಚಿ 100 ರೂಪಾಯಿ ಕೊಡ್ತಾರೆ. ಅವರು ಕೂಡ ವಂದನೆಗಳು. ಬಸವಗೌಡ ಮಧುಗೌಡ ಮೈಗೌಡರು ಕೂಡ ಈ ಕಾರ್ಯಕ್ರಮವನ್ನು ಮೆಚ್ಚಿ 500 ರೂಪಾಯಿ ಕೊಡ್ತಾರೆ. ಅವರು ಕೂಡ ವಂದನೆಗಳು. ಅಡಿಯಪ್ಪಗೌಡ ಪೊಲೀಸ್ ಅವರು ಕೂಡ ಈ ಕಾರ್ಯಕ್ರಮವನ್ನು ಮೆಚ್ಚಿ 500 ರೂಪಾಯಿ ಕೊಡ್ತಾರೆ. ಅವರು ಕೂಡ ವಂದನೆಗಳು. ಬಸವಂತಪ್ಪ ಕಲಬಾಗಿ ಅವರು ಕೂಡ ಈ ಕಾರ್ಯಕ್ರಮವನ್ನು ಮೆಚ್ಚಿ 100 ರೂಪಾಯಿ ಕೊಟ್ಟಿದ್ದಾರೆ. ಅವರು ಕೂಡ ವಂದನೆಗಳು. ಪರಮಗೌಡ ಅರುಣ್ ಪಾಟೀಲ್ ಅವರು ಕೂಡ 100 ರೂಪಾಯಿ ಕೊಟ್ಟಿರ್ತಾರೆ. ಅವರು ಕೂಡ ವಂದನೆಗಳು. ಶಿವಪ್ಪ ಅಭಯ ಬೆಂಡಿ ಅವರು ಕೂಡ ಈ ಕಾರ್ಯಕ್ರಮವನ್ನು ಮೆಚ್ಚಿ 101 ರೂಪಾಯಿ ಕೊಟ್ಟಿರ್ತಾರೆ. ಅವರು ಕೂಡ ವಂದನೆಗಳು. ನೀಲಪ್ಪ ಅಂಗಡಿ ಅವರು ಕೂಡ ಈ ಕಾರ್ಯಕ್ರಮವನ್ನು ಮೆಚ್ಚಿ 101 ರೂಪಾಯಿ ಕೊಟ್ಟಿರ್ತಾರೆ. ಅವರು ಕೂಡ ವಂದನೆಗಳು. ಹಲೋ. ಗಂಗಪ್ಪ ಬೇರಿಕೊಪ್ಪ ಅವರು ಕೂಡ ಈ ಕಾರ್ಯಕ್ರಮವನ್ನು ಮೆಚ್ಚಿ 100 ರೂಪಾಯಿ ಕೊಟ್ಟಿರ್ತಾರೆ. ಅವರು ಕೂಡ ವಂದನೆಗಳು. ಸಂಜೀವ್ ಅಂಗಡಿ ಅವರು ಕೂಡ ಈ ಕಾರ್ಯಕ್ರಮವನ್ನು ಮೆಚ್ಚಿ 100 ರೂಪಾಯಿ ಕೊಟ್ಟಿರ್ತಾರೆ. ಅವರು ಕೂಡ ವಂದನೆಗಳು. ಹನುಮಂತಪ್ಪ ಕಬ್ಬೇರ್ ಅವರು ಕೂಡ ಈ ಕಾರ್ಯಕ್ರಮವನ್ನು ಮೆಚ್ಚಿ 500 ರೂಪಾಯಿ ಕೊಟ್ಟಿರ್ತಾರೆ. ಅವರು ಕೂಡ ವಂದನೆಗಳು. ಯಲ್ಲಪ್ಪ ಸಂಗಪ್ಪ ಈರಪ್ಪ ಅಂಗೇರ್ ಅವರು ಕೂಡ ಈ ಕಾರ್ಯಕ್ರಮವನ್ನ ಮೆಚ್ಚಿ 100 ರೂಪಾಯಿ ಕೊಟ್ಟಿರ್ತಾರೆ. ಅವರು ಕೂಡ ವಂದನೆ ಅಭಿನಂದನೆಗಳು. ಯಲ್ಲಪ್ಪ ಬರಪ್ಪ ಸಾಕಿನ ಕುಟಿನ ಕರೋಡ 100 ರೂಪಾಯಿ ಕೊಟ್ಟಿರ್ತಾರೆ. ಅವರು ಕೂಡ ವಂದನೆಗಳು. ಗಂಗಯ್ಯ ಸ್ವಾಮಿ ಹಿರೇಮಠ ಅವರು ಕೂಡ ಈ ಕಾರ್ಯಕ್ರಮವನ್ನು ಮೆಚ್ಚಿ 500 ರೂಪಾಯಿ ಕೊಟ್ಟಿರ್ತಾರೆ. ಅವರು ಕೂಡ ವಂದನೆಗಳು. ಬರ್ಮಪ್ಪ ಅಂಗಡಿ ಅವರು ಕೂಡ ಈ ಕಾರ್ಯಕ್ರಮವನ್ನು ಮೆಚ್ಚಿ 100 ರೂಪಾಯಿ ಕೊಟ್ಟಿರ್ತಾರೆ. ಅವರು ಕೂಡ ವಂದನೆಗಳು.
ದೊರೆಯೇ ನಿನಗೆ
ಸಂಗಯ್ಯ ಬ ಹಿರೇಮಠ ಅವರು ಕೂಡ ಈ ಕಾರ್ಯಕ್ರಮವನ್ನು ಮೆಚ್ಚಿ 100 ರೂಪಾಯಿ ಕೊಟ್ಟಿರ್ತಾರೆ. ಅವರು ಕೂಡ ವಂದನೆಗಳು.
ಕಣ್ಣೀರ ಒರೆಸೋ ಪ್ರಭುವೇ
ಮಲ್ಲಮ್ಮ ಸಂ ಪೊಲೀಸರು ಕೂಡ ಈ ಕಾರ್ಯಕ್ರಮವನ್ನು ಮೆಚ್ಚಿ 200 ರೂಪಾಯಿ ಕೊಟ್ಟಿರ್ತಾರೆ. ಅವರು ಕೂಡ ವಂದನೆಗಳು.
ದಾರ ಸಾವಿರ ಜನ್ಮ ಬಂದಾಗೂ ಸಾಕುವ ನಾಯಕ ನೀನಾಗು.
ಡಾಕ್ಟರ್ ಚಂದ್ರಗೌಡ ನಿಮ್ ಪಾಟೀಲ್ ಅವರು ಕೂಡ ಸಾಕಿನ ಹುಬ್ಬಳ್ಳಿ ಇವರು ಕೂಡ ಈ ಕಾರ್ಯಕ್ರಮವನ್ನ ಮೆಚ್ಚಿ 2501 ರೂಪಾಯಿಯನ್ನ ಕೊಟ್ಟಿರ್ತಾರೆ. ಅವರು ಕೂಡ ವಂದನೆ ಅಭಿನಂದನೆಗಳು. ನಿಂಗಪ್ಪ ಚ ಶೀಲವಂತ ಅವರು ಕೂಡ ಈ ಕಾರ್ಯಕ್ರಮವನ್ನು ಮೆಚ್ಚಿ 200 ರೂಪಾಯಿ ಕೊಟ್ಟಿರ್ತಾರೆ. ಅವರು ಕೂಡ ವಂದನೆ ಅಭಿನಂದನೆಗಳು. ನೋಡ್ರಿ, ಸುರಶೆಟ್ಟಿಕೊಪ್ಪ ಗ್ರಾಮದ ಹುಡುಗ ಇವ. ಒಂದ್ಸಲ ಜೋರಾಗಿ ಚಪ್ಪಾಳೆ. ಚಿನ್ಮಯ ಹಿರೇಮಠ ಅಂತ ಹೇಳಿ ಒಂದ್ಸಲ ಜೋರಾಗಿ ಚಪ್ಪಾಳೆ.
ಚನ್ನವೀರಪ್ಪ ವಿ ಕಲ್ಬಾಯಿ ಅವರು ಕೂಡ ಈ ಕಾರ್ಯಕ್ರಮವನ್ನು ಮೆಚ್ಚಿ 200 ರೂಪಾಯಿ ಕೊಡ್ತಾರೆ, ಅವರು ಕೂಡ ವಂದನೆಗಳು. ಪರ್ವತಗೌಡ ಬಾಲುಗೌಡರು ಕೂಡ ಈ ಕಾರ್ಯಕ್ರಮವನ್ನು ಮೆಚ್ಚಿ 500 ರೂಪಾಯಿ ಕೊಡ್ತಾರೆ, ಅವರು ಕೂಡ ವಂದನೆ ಅಭಿನಂದನೆಗಳು. ದಯಮಾಡಿ ಸೂರಶೆಟ್ಟಿಕೊಪ್ಪ ಗ್ರಾಮದ ಜನತೆಗೆ ತುಂಬ ಹೃದಯದ ವಂದನೆ. ಯಾಕಪ್ಪ ಅಂತಂದ್ರೆ ಎಲ್ಲೇ ಹೋದ್ರು ಕೂಡ ಇಷ್ಟು ಪ್ರೋತ್ಸಾಹವನ್ನ ಕೊಡಂಗಿಲ್ಲ, ನನಗೆ ಉಸಿರು ಬೀಳಂಗ ಪ್ರೋತ್ಸಾಹವನ್ನ ಕೊಡಕ್ಕೆ ತುಂಬ ಹೃದಯದ ವಂದನೆಗಳು. ಬರಗೌಡ ಮುರಳಿ ಅವರು ಕೂಡ ಈ ಕಾರ್ಯಕ್ರಮವನ್ನ ಮೆಚ್ಚಿ 100 ರೂಪಾಯಿ ಕೊಟ್ಟಿರ್ತಾರೆ.